ಇಂದಿನ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಪಕ್ಷದ ಮುಖಂಡರು, ಮಾಜಿ ಸಚಿವರು ಆದಂತಹ ಶ್ರೀಯುತ ಕಿಮ್ಮನೆ ರತ್ನಾಕರ್ ಅವರು ಮಾತಾಡ್ತಾರೆ. ಇವತ್ತು ಈ ಪತ್ರಿಕಾಗೋಷ್ಠಿನಲ್ಲಿ ನನ್ನ ಜೊತೆಯಲ್ಲಿ ಶ್ರೀಯುತ ಮಟ್ಟೂರವರು, ವಿಧಾನ ಪರಿಷತ್ತಿನ ಮಾಜಿ ಶಾಸಕರು, ಅವರು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡ್ತಾ ಶ್ರೀಯುತ ಕಿಮ್ಮನೆ ರತ್ನಾಕರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಎಲ್ಲ ಆತ್ಮೀಯ ಬಂಧುಗಳೇ, ಗೌರವಾನ್ವಿತ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ ಈ ಸಂಘಟನೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರಮೇಶ್ ಬಾಬುರವರೇ ಮತ್ತು ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ನ್ಯಾಯವಾದಿಗಳಾಗಿರ್ತಕ್ಕಂಥ ಮಟ್ಟೂರವರೇ, ನನಗೆ ಒಂದು ಎರಡು ಮೂರು ವಿಚಾರಗಳ ಬಗ್ಗೆ ಅದರ ಮಾಹಿತಿಯನ್ನು ನಾನು ಲಿಖಿತವಾಗಿ ಕೊಟ್ಟಿದ್ದೇನೆ, ಅದನ್ನು ತಮ್ಮೆಲ್ಲರಿಗೂ ತಲುಪಿಸ್ತೇನೆ. ನಾನು ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. RSSನ್ನು ರದ್ದು ಮಾಡಬೇಕು, ಅದರ ಮಾನ್ಯತೆಯನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗೆಯೇ ನಮ್ಮ ಕರ್ನಾಟಕ ಸರ್ಕಾರದ ಸಚಿವರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಕೆಲವು ಮೂಲಭೂತ ಪ್ರಶ್ನೆಗಳನ್ನು ಎತ್ತಿದ್ದಾರೆ. RSSಗೆ ಸಂಬಂಧಪಟ್ಟಂತೆ ಮೂಲಭೂತವಾದ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಅವರ ಎರಡು ಅಭಿಪ್ರಾಯಗಳಿಗೆ ನಾನು ಸಮರ್ಥನೆ ಮಾಡಲಿಕ್ಕೆ ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ನನಗೆ ಇರ್ತಕ್ಕಂಥ ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆಗಳು ಪ್ರಮುಖವಾಗಿ ನನ್ನ ವೈಯಕ್ತಿಕವಾಗಿ ನಾನು ಹೇಳೋದಾದರೆ, ಏನು ಕೃತಿ ಸಂಘ ರೂಪದರ್ಶನ ಇದೆ, ಏನು ಚಿಂತನಗಂಗಾ ಇದೆ, ಬಂಚ್ ಆಫ್ ಥಾಟ್ಸ್ ಇದೆ, ಅದರೊಳಗೆ ಇರ್ತಕ್ಕಂಥ ಸಂವಿಧಾನ ವಿರೋಧಿ ವಿಚಾರಗಳೇನಿದ್ದಾವೆ ಅದನ್ನು ನಾವು ಖಂಡಿಸ್ತಕ್ಕಂಥದ್ದು ಮತ್ತು ಅವು ಯಾವ್ಯಾವ ವಿಚಾರಗಳು ನಮ್ಮ ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾವೆ ಅನ್ನೋದನ್ನು ನಾನು ಪಟ್ಟಿ ಮಾಡಿದ್ದೇನೆ. ಅದು ತಮ್ಮೆಲ್ಲರಿಗೂ ತಲುಪಿಸ್ತೇನೆ. ನಮಗೆ ಅದಕ್ಕೆ ಉತ್ತರ ಕೊಡಬೇಕಷ್ಟೇ, ಬೇರೆದಕ್ಕೆ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಯಾವ್ಯಾವ ವಿಚಾರಗಳ ಬಗ್ಗೆ ಅಂತ ಅವುಗಳಿಗೆ ಉತ್ತರ ಕೊಡಬೇಕು ಅವ್ರು ಮೊದಲು. ಏನೋ ಸುಮ್ಮನೆ ನಾನೇನೋ ಮಾತಾಡಿದೆ ಅಂಥೇಳಿ ಅವರೇನೋ ಕಾಡಹರಟೆ ಮಾಡೋದಲ್ಲ. ಅವರ ಪುಸ್ತಕದಲ್ಲಿ ಪ್ರಿಂಟ್ ಆಗಿರ್ತಕ್ಕಂಥ RSS ಅಂತಲೇ ಇರೋದು. ಬಂಚ್ ಆಫ್ ಥಾಟ್ಸಲ್ಲಿ RSS Golwalkar ಮತ್ತು ಹೆಗ್ಡೆವಾರದ್ದು ಅವರು ಫೋಟೋ ಇಟ್ಕೊಂಡೇ ಪಥಸಂಚಲನ ಮಾಡ್ತಾಯಿದ್ದಾರೆ. ನಾನು ಹೇಳೋದು, ಇಡೀ ಜಗತ್ತಿನಲ್ಲಿ ಇಷ್ಟು ದೊಡ್ಡ NGO ಇಲ್ಲವೇ ಇಲ್ಲ ಅಂಥೇಳಿ ಸ್ವತಂತ್ರ ದಿನಾಚರಣೆಯ ದಿನ ಗೌರವಾನ್ವಿತ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ, RSS ಇಡೀ ಪ್ರಪಂಚದಲ್ಲಿ ಅತ್ಯಂತ ಒಳ್ಳೆಯ NGO ಮತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥದ್ದು ಇಲ್ಲ, ಬೇರೆದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಈ ದೇಶದ ಪ್ರಧಾನಮಂತ್ರಿ ಅವರು ಹೇಳಬೇಕಾದ್ರೆ ಆ ಪುಸ್ತಕ ಓದದೆ ಅವರು RSS ಸೇರಿಲ್ಲ. ಅವ್ರ ನಿಲುವೇನು ಅನ್ನೋದನ್ನು ಸ್ಪಷ್ಟಪಡಿಸಬೇಕು. ಪ್ರಧಾನಮಂತ್ರಿಗಳದ್ದು ಬಂಚ್ ಆಫ್ ಥಾಟ್ಸಲ್ಲಿ ಇರ್ತಕ್ಕಂಥ ಎಲ್ಲ ವಿಚಾರಗಳನ್ನು ನಾನು ಚರ್ಚೆ ಮಾಡೋಕ್ಕೆ ಹೋಗೋಲ್ಲ. ಪ್ರಮುಖವಾದ ವಿಚಾರಗಳನ್ನು ನೀವು ಕೊಡಿ, ಪ್ರಮುಖವಾದ ವಿಚಾರಗಳನ್ನು ನಾನು ಪ್ರಸ್ತಾವ ಹಿಂದೆ ಕೂಡ ನಾನು ಕೊಟ್ಟಿದ್ದೆ. ಅದನ್ನು ನಾನು ಶಿವಮೊಗ್ಗದಲ್ಲಿ ಮಾಡಿದ್ದೀನಿ, ಇಲ್ಲಿ ಮಾಡಿದ್ದೇನೆ, ಚಿಕ್ಕಮಗಳೂರಲ್ಲಿ ಮಾಡಿದೆ, ಉಡುಪಿನಲ್ಲಿ ಮಾಡಿದ್ದೇನೆ. ದೇವರ ದಯೆಯಿಂದ ಇಲ್ಲಿವರೆಗೆ ಯಾರೂ ಅದಕ್ಕೆ ಉತ್ತರ ಕೊಟ್ಟಿಲ್ಲ, ಇಲ್ಲಿವರೆಗೆ ಕೊಟ್ಟಿಲ್ಲ. ನಾನು ಇವತ್ತು ಕೂಡ ಭಾರತೀಯ ಜನತಾ ಪಕ್ಷದ ವಿರೋಧ ಪಕ್ಷದ ನಾಯಕರು, ಕರ್ನಾಟಕದಲ್ಲಿರ್ತಕ್ಕಂಥವ್ರು, ರಾಜ್ಯ BJP ಅಧ್ಯಕ್ಷರು ಮತ್ತು ಅವ್ರ ಮುಖಂಡರುಗಳು ಈ ವಿಚಾರಗಳಿಗೆ ಉತ್ತರ ಕೊಡಬೇಕು. ನಮಗೆ ಅಂದರೆ ನಮಗೆ ಅಂತಲ್ಲ, ಈ ದೇಶಕ್ಕೆ ಉತ್ತರ ಕೊಡಬೇಕು, ಮಹಾಜನತೆಗೆ. ಇಲ್ಲಿ ಕೆಲವು ಪ್ರಶ್ನೆಗಳನ್ನು ನಾನು ಒಂದು ಸೀಮಿತವಾಗಿ ತಮ್ಮ ಎದುರುಗಡೆ ತಂದಿದ್ದೇನೆ. ಒಂದು, ನಮಗಿಂತ ಹೆಚ್ಚು ರಾಷ್ಟ್ರಭಕ್ತರೇ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅನ್ನೋ ಹಾಗೆ, ನಮಗಿಂತ ರಾಷ್ಟ್ರ ಪ್ರೇಮಿಗಳು ಯಾರೂ ಇಲ್ಲ ಅನ್ನೋ ಹಾಗೆ, ರಾಷ್ಟ್ರ ಪ್ರೇಮಿಗಳಿಗೆ ಅವ್ರ ಸಂಘಟನೆಯನ್ನು ರಿಜಿಸ್ಟರ್ ಮಾಡಿಸೋದಕ್ಕೆ ಏನು ತೊಂದರೆ ಇದೆ? ರಿಜಿಸ್ಟರ್ ಮಾಡಿ ನಾವು ಇಷ್ಟು ಜನ ಇದ್ದೀವಿ ಅಂತ ಹೇಳೋಕ್ಕೆ ನನಗೆ ಅದು ಅರ್ಥ ಆಗಲಿಲ್ಲ. ಈಗ ನಾನು ಹೇಳೋದು, ನಾವು ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡ್ತೀವಿ, ರಾಷ್ಟ್ರಭಕ್ತಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದನ್ನು ರಿಜಿಸ್ಟರ್ ಮಾಡ್ಸೋಕ್ಕೆ ಯಾರು ತೊಂದರೆ ಇದೆ? ಒಂದು, ನಾವು ಸಪೋಸ್ ಒಂದು ಸರ್ಕಾರ, ಒಂದು ನಾಗರಿಕ ಸರ್ಕಾರ ಕ್ರಮ ತಗೊಳ್ಬೇಕು ಅಂದರೆ ಯಾರ ವಿರುದ್ಧ ತಗೊಳ್ಳೋದು? ಏನಾದರೂ ಒಂದು ಅವ್ಯವಸ್ಥೆ ಆದರೆ ಇಂಡಿವಿಜುವಲ್ ಹುಡ್ಕೊಂಡೇ ಹೋಗಬೇಕಾ? ಅವರು ಪ್ರಧಾನಮಂತ್ರಿಗಳೇ ಈ ದೇಶದ ಅತಿ ದೊಡ್ಡ ಸಂಘ ಸಂಸ್ಥೆ ಅಂತ ಹೇಳ್ತಕ್ಕಂಥದ್ದನ್ನು ಒಂದು ರಿಜಿಸ್ಟ್ರೇಷನಿಂದ ಲೆಕ್ಕ ಕೊಡಲ್ಲ, ನಾವು ಯಾರಿಗೂ ಬಾಧ್ಯಸ್ಥರೇ ಇಲ್ಲ, ಯಾರನ್ನ ಕೇಳಿದರು ಅವ್ರು ಮಾಡಿದರು, ಇವ್ರು ರಾಮ್ ಸೇನೆ ಮಾಡಿದರು, ಭೀಮ್ ಸೇನೆ ಮಾಡಿದರು ಅಂತ ಈ ರೀತಿಯೆಲ್ಲ ಹೇಳಿಕೆ ಕೊಡೋದ್ರ ಬದಲಿಗೆ ನೇರವಾಗಿ they should face to face ಹೇಳಬೇಕು. ಒಂದು ಅವ್ರಿಗೆ ನನ್ನ ಇನ್ನೊಂದು ನನ್ನ ತಮ್ಮ ಮೂಲಕನೂ ಕೂಡ ನಾನು ವಿನಂತಿ ಮಾಡ್ಕೊತೇನೆ, ನಿಮ್ಗೆ ಮಾಧ್ಯಮದ ಮಿತ್ರರ ಅಭಿಪ್ರಾಯಗಳೇನು ಅಂತ. 1925ನೇ ಇಸವಿಯಿಂದ ಈ ದಿನದವರೆಗೆ, ಮೊನ್ನೆ ವಿಜಯದಶಮಿಗೆ ಒಂದು ವರ್ಷ ಆಯಿತು, 100 ವರ್ಷ ಆಯಿತು, ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸೋದಕ್ಕೆ ಆ ಪುಸ್ತಕದಲ್ಲಿ ಏನಿದೆ, BJP, Jana Sangh ಮತ್ತು RSS, ವಿಶ್ವ ಹಿಂದೂ ಪರಿಷತ್, ಇವ್ರು ಏನು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ? ಈಗ ಮಸೀದಿ ಕೆಳಗಡೆ 1000 ಅಡಿ ಕೆಳಗಡೆ ಏನಿದೆ, ಚರ್ಚ್ 1000 ಅಡಿ ಕೆಳಗಡೆ ಏನಿದೆ ಅಂತ ಹುಡ್ಕೋರು ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಅಸಮಾನತೆಗೆ ನಿರ್ದಿಷ್ಟ ಕಾರ್ಯಕ್ರಮನ ಏನು ಹಾಕ್ಕೊಂಡಿದ್ದಾರೆ ಅದನ್ನು ಬಹಿರಂಗಪಡಿಸ್ಬೇಕಲ್ವ? ಜಾತೀಯತೆ ಅಂತಕ್ಕಂಥದ್ದನ್ನು ಕಾಂಗ್ರೆಸ್ನವ್ರು ಹುಟ್ಟು ಹಾಕ್ತಾರೋ ಅಂತ ಹೇಳಿದ್ರೆ, ಮನುಸ್ಮೃತಿಯನ್ನು ಹುಟ್ಟಾಕಿದ್ದು ಕಾಂಗ್ರೆಸ್ಸಾ?
ಅದಕ್ಕೆ ಅಷ್ಟು ಇತಿಹಾಸ ಇದೆಯಾ? ಮನುಸ್ಮೃತಿಯಲ್ಲಿ ಜಾತಿ ವ್ಯವಸ್ಥೆ ಇದೆ. ನಾನು ನಿಮಗೆ ಪುಸ್ತಕ ಕೊಟ್ಟಿದ್ದೇನೆ. ಆ ಜಾತಿ ವ್ಯವಸ್ಥೆಯಲ್ಲಿ ದಲಿತರಿಗೆ ಮನುಷ್ಯನ ಶರೀರದೊಳಗೆ ಜಾಗನೇ ಇಲ್ಲ. ತಲೆಯಲ್ಲಿ ಬ್ರಾಹ್ಮಣ ಹುಟ್ಟುತ್ತಾನೆ, ಭುಜದಲ್ಲಿ ಕ್ಷತ್ರಿಯ ಹುಟ್ಟುತ್ತಾನೆ, ತೊಡೆನಲ್ಲಿ ವೈಶ್ಯ ಹುಟ್ಟುತ್ತಾನೆ, ಪಾದದಲ್ಲಿ ಶೂದ್ರ ಹುಟ್ಟುತ್ತಾನೆ. ಏನು ಅಸ್ಪೃಶ್ಯರು ಅಂತ ನಮ್ಮ ಈ ಇದರೊಳಗೆ ಹೇಳ್ತಕ್ಕಂಥದ್ದು ಏನಿದೆ, ಅವರಿಗೆ ಮನುಷ್ಯನ ದೇಹದೊಳಗೆ ಜಾಗನೇ ಕೊಟ್ಟಿಲ್ಲ ಇವರು. ಉತ್ತರ ಹೇಳಬೇಕಲ್ಲ ಅವರು. ಬಂಚ್ ಆಫ್ ಥಾಟ್ಸಲ್ಲಿ ನೀವು ಒಂದ್ಸರಿ ಓದಿ ಅದನ್ನು, ಅದರೊಳಗೆ ನಾನು ಪೇಜ್ ನಂಬರ್ ಹಾಕಿ ಕೊಟ್ಟಿದ್ದೇನೆ. They should answer for it. ನಾನು ಹೇಳೋದು ಎಂಟೈರ್ ಅವ್ರು ಕೊಡ್ತಕ್ಕಂಥ ಉಪಮಾನ ಉಪಮೇಯಗಳ ಬಗ್ಗೆ ನಾನು ಮಾತಾಡಲ್ಲ, ಅದ್ರ ಬಗ್ಗೆ ಏನೂ ಮಾತಾಡಲ್ಲ, ಉಳಿದು ಯಾವ ಚಾಪ್ಟರ್ ಬಗ್ಗೆನೂ ಮಾತಾಡಲ್ಲ. ನನಗಿರೋ ಡೌಟ್ ಒಂದು, ಈ ದೇಶಕ್ಕೆ ಒಂದೇ ಭಾಷೆ ಇರಬೇಕು, ಅದು ಸಂಸ್ಕೃತ ಆಗಬೇಕು ಅಂತ ಹೇಳ್ತಾರೆ. ಪತ್ರಿಕೆಯವರ ಅಭಿಪ್ರಾಯ ಏನು? ಎಡಿಟರ್ಸ್ ಅಭಿಪ್ರಾಯ ಏನು? ಅದು ಸಂಸ್ಕೃತನೇ ಆಗಬೇಕು ಅಂತ ಹೇಳ್ತಾರೆ. ನಿಮ್ಮ ಅಭಿಪ್ರಾಯ ಏನು? ಹಾಗಾದರೆ ಉಳಿದ ಭಾಷೆಗಳ ಕಥೆ ಏನು? ಅದಕ್ಕೆ ಉತ್ತರ ಹೇಳಬೇಕು ಅಂತ ಅದು ಅಶೋಕ್ ಅವರು ಉತ್ತರ ಹೇಳಬೇಕು, ಸಿ.ಟಿ. ರವಿಯವರು ಉತ್ತರ ಹೇಳಬೇಕಾದ್ರೆ ಭಾರಿ ಬಾಯಿ ಬಡ್ಕೊಳ್ಳೋರು ಪ್ರತಾಪ್ ಸಿಂಹನೂ ಹೇಳಬೇಕು, ಇವರೆಲ್ಲರೂ ಹೇಳಬೇಕು. ಪ್ರತಿನಿತ್ಯ ಉತ್ತರ ಕೊಡೋರು ಅವರೆಲ್ಲ, ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ತಾರೆ ಅವರೆಲ್ಲ. ನನಗೊಂದು ಡೌಟ್ ಇದೆ, ಅವ್ರು ಯಾರೂ ಪುಸ್ತಕನೇ ಓದಿಲ್ವಾ ಅಂತ ನನಗೊಂದು ಡೌಟ್ ಇದೆ. BJPಲಿರೋರ್ದು ಕೂಡ ಅವ್ರ ಚಿಂತನಗಂಗ ಓದ್ಕೊಂಡು ಹೋಗಿಲ್ಲ. ಕೆಲವರು ಅಧಿಕಾರಕ್ಕಾಗಿ ಬಂದಿದ್ದಾರೆ, ಕೆಲವರು ಜಾತಿ ಕಾರಣಕ್ಕೆ ಬಂದಿದ್ದಾರೆ. ಇದ್ರೊಳಗೆ ಸೇರಿದ್ರೆ ನಾನು ಅಧಿಕಾರಕ್ಕೆ ಹೋಗ್ಬೋದು, ಇದ್ರೊಳಗೆ ಸೇರಿದ್ರೆ ನಾನು ಗೆಲ್ಬೋದು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. See, anti Muslim, anti Christian is the only idea. Hindu ಎಲ್ಲ ಒಂದೇ ಅಂದರೆ ಹೇಗದು? Unless there is a intercaste marriage, ಈ ಪ್ರಪಂಚದಲ್ಲಿ ಹಿಂದೂ ಎಲ್ಲ ಒಂದೇ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಯಾವತ್ತೂ ಕೂಡ ಆಗಕ್ಕೆ ಸಾಧ್ಯ ಇಲ್ಲ. Unless there is an inter religion ಬೇಡ, ಇಂಟರ್ ಕ್ಯಾಸ್ಟ್, ಇಂಟರ್ ರಿಲಿಜನ್ ಮತ್ತೊಂದು ಪ್ರಶ್ನೆ ಬರುತ್ತೆ. ಈವನ್ ನಮ್ಮ ದೇಶದಲ್ಲಿ ಇರ್ತಕ್ಕಂಥ 4000 ಜಾತಿಗಳೇನಿದ್ದಾವೆ, ರೆಕಗ್ನೈಸ್ ಕ್ಯಾಸ್ಟ್ ಏನಿದ್ದಾವೆ, ಇಂಟರ್ ಕ್ಯಾಸ್ಟ್ ಮದುವೆಗೆ ಅಂಬೇಡ್ಕರ್ ಸಪೋರ್ಟ್ ಮಾಡಿದರು, ಗಾಂಧಿ ಸಪೋರ್ಟ್ ಮಾಡಿದರು, ಬಸವಣ್ಣ ಸಪೋರ್ಟ್ ಮಾಡಿದರು, ಲೋಹಿಯಾ ಸಪೋರ್ಟ್ ಮಾಡಿದರು, ಕಾಂಗ್ರೆಸ್ ಸಪೋರ್ಟ್ ಮಾಡಿದರು. ಸೊ ಇವ್ರ ನಿಲುವೇನು? ಇಂಟರ್ ಕ್ಯಾಸ್ಟ್ ಮದುವೆಗೆ ಇವ್ರದ್ದು ಏನು ನಿಲುವಿದೆ? ಕ್ಯಾಸ್ಟ್ಲೆಸ್ ಸೊಸೈಟಿನ ನಿರ್ಮಾಣ ಮಾಡಬೇಕು ಅಂತಾದರೆ ಅವ್ರ ನಿಲುವೇನಿದೆ? ಇವರು ಕಂಪ್ಲೀಟ್ ಇವರೇನು ಕೊಟ್ಟಿದ್ದಾರೆ ಅದೆಲ್ಲವೂ ಕೂಡ ಸಂವಿಧಾನ ವಿರೋಧದ್ದು ಒಂದು. ಇದ್ರದ್ದು ನಮಗೆ ಮಾಡಬೇಕಾದ ಕೆಲಸ ಅಲ್ಲಿಂದ ಇಲ್ಲಿವರೆಗೆ. ಇವರು ಏನು ಮಾಡ್ತಾರೆ ಅಂದರೆ ಪ್ರತಿಯೊಂದಕ್ಕೂ ಕೂಡ ಅವರು ಹೇಳುವಾಗ ಶ್ರೀಕೃಷ್ಣಂದ ಯಾರ್ದೋ ಒಂದು ಉದಾಹರಣೆ ಕೊಟ್ಬಿಡೋದು, ಉಪಮಾನ ಉಪಮೇಯಗಳನ್ನು ಕೊಟ್ಬಿಡೋದು, ಒಳ್ಳೆ ಕೆಲಸಕ್ಕೆ ನಾವೇನು ಬೇಕಾದ್ರೂ ತಪ್ಪು ಮಾಡ್ಬೋದು ಅಂತ.
ಆದರೆ ರಾಮಾಯಣದ ಮಹಾಭಾರತದಲ್ಲಿ ಇರ್ತಕ್ಕಂಥ ಒಂದು ಅದ್ಭುತವಾದ ಗ್ರಂಥ. ಬಟ್ ಗಾಂಧಿ ಅಪ್ಪಿ ತಪ್ಪಿಯೂ ಕೂಡ ಒಳ್ಳೆಯ ಗುರಿ ರೀಚ್ ಆಗಬೇಕು ಅಂದರೆ ಕೆಟ್ಟ ದಾರಿಯನ್ನು ಹಿಡಿಬಾರ್ದು ಅಂತಕ್ಕಂಥದ್ದಕ್ಕೆ ಕಟಿಬದ್ಧವಾಗಿ ಜೀವನ ಪರ್ಯಂತ ನಡ್ಕಂಡ. ಅವನನ್ನು ಇವರು ವಿರೋಧ ಮಾಡ್ತಾರೆ, ಅವ್ರ ಪಕ್ಷದವರೇ ವಿರೋಧ ಮಾಡ್ತಾರೆ, ಅವ್ರ ಪಕ್ಷದವರೇ ಪಾರ್ಲಿಮೆಂಟ್ ಮೆಂಬರ್ಸ್ ವಿರೋಧ ಮಾಡ್ತಾರೆ. ಇವ್ರೇನು ಖಂಡನೆ ಮಾಡಲ್ಲಲ್ಲ. ಇದಿಷ್ಟು ನನ್ನ ಅಭಿಪ್ರಾಯಗಳು. ನೀವೇನಾದ್ರು ಪ್ರಶ್ನೆ ಕೇಳಿದ್ರೆ ಹೇಳ್ಬೋದು. ನಾನು ರಿಟರ್ನ್ ಕೊಟ್ಟಿದ್ದೀನಿ. ನಾನು ಈ ಎಷ್ಟು ಮೂಲಭೂತವಾದ ಪ್ರಶ್ನೆಗಳನ್ನು ನಾನು ನಿಮ್ಮ ಕೈಗೆ ಕೊಟ್ಟಿದ್ದೇನೆ. ನನ್ನ ಪ್ರಶ್ನೆಗಳು ಆ ಗೋಳ್ವಾಳ್ಕರ್ ಪುಸ್ತಕದ ಇದರೊಳಗೆ ಪೇಜ್ ನಂಬರ್ ಹಾಕಿ ಕೊಟ್ಟಿದ್ದೇನೆ, ಪೇಜ್ ನಂಬರ್ ಹಾಕಿ ಕೊಟ್ಟಿದ್ದೇನೆ. ಅವುಗಳಿಗೆ ಭಾರತೀಯ ಜನತಾ ಪಾರ್ಟಿಯವರು ಉತ್ತರ ಕೊಡಬೇಕು ಅನ್ನೋದು ನಂದು. ಮುಖಂಡರುಗಳು ಸಂವಿಧಾನ ವಿರೋಧಿ ನಿಲುವಿದೆ. ನೀವೇನಾದ್ರು ಪ್ರಶ್ನೆ ಕೇಳಿದರೆ ನಾನು ಉತ್ತರ ಹೇಳ್ತೇನೆ. ಆ್ಯಕ್ಚುಲಿ ನಾನು ಓದ್ಕೊಂಡಿದ್ದೀನಿ. ನಿಮಗೆ ಸತ್ಯ ಹೇಳಬೇಕು ಅಂದರೆ Chintana Ganga, bunch of thoughts, Ramayana, Mahabharata, Veda, Upanishad ಅಷ್ಟು ಪುಸ್ತಕಗಳನ್ನು ನಾನು ಓದ್ಕೊಂಡಿದ್ದೇನೆ. ಸಾವರ್ಕರ್ದು ಓದ್ಕೊಂಡಿದ್ದೇನೆ, ಅವರ ಪೂರ್ಣ ಇತಿಹಾಸನೂ ಓದಿದ್ದೇನೆ. ಗಾಂಧಿ, ಅಂಬೇಡ್ಕರ್ ಎಲ್ಲವೂ ಕೂಡ ನಾನು ಪ್ಲೈನ್ ರೀಡರ್. ನಾನೇನು ವಿದ್ವಾಂಸ ಅಲ್ಲ, but plain reader. I know where there is a mistake. ಎಲ್ಲಿ ನಾನು ಒಪ್ಕೊಳ್ಳೋದಿಲ್ಲ ಅನ್ನೋದು ನನಗೆ ನಾಲೆಜಲ್ಲಿದೆ. ಆ ಕಾರಣಕ್ಕಾಗಿ 100% ರಾಷ್ಟ್ರೀಯ ಸೇವಕ ಸಂಘದ ಒಂದಷ್ಟು ಪ್ರಮುಖವಾದ ಅಂಶಗಳು ನಮ್ಮ ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾವೆ. ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾರೆ, we are against it. ಒಕ್ಕೂಟ ವ್ಯವಸ್ಥೆ ಬೇಡ ಅಂತ ಹೇಳ್ತಾರೆ, we are against it. ಭಾಷೆ ಒಂದೇ ಭಾಷೆ ಬೇಕು ಅಂತ ಹೇಳ್ತಾರೆ, we are against it. ಅವೆಲ್ಲವೂ ಕೂಡ ಸಂವಿಧಾನ ವಿರೋಧಿಗಳು. ಪ್ರೈಮ್ ಮಿನಿಸ್ಟ್ರು ಒಪ್ತಾರಾ? ಅದು ನನಗೆ ಬೇಕಾಗಿದೆ. ಪ್ರೈಮ್ ಮಿನಿಸ್ಟ್ರು ಕೊಟ್ಟಿರೋದು ಏನು ಹೇಳಿಕೆ ಇದೆಯಲ್ಲ, ಯಾವುದು NGO, ಇದನ್ನು ಒಪ್ಕೋತಾರ ಅವರು? ಒಪ್ಕೊಳ್ಳದೇ ಇದ್ದರೆ ನಾನು ತಮ್ಮ ಮೂಲಕ ಅವ್ರುಗಳಿಗೆ ಪ್ರಶ್ನೆ ಕೇಳೋದೇನೆಂದರೆ, ನೀವು ಖಂಡನೆ ಮಾಡಿ, ಚಿಂತನ ಗಂಗದಲ್ಲಿ ಇದೆ, ಇದನ್ನು ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ. ಈಗ ನಾವು ಹೇಳೋದು ಯಾವತ್ತೂ ಕೂಡ ಮನುಷ್ಯ ಪರಿವರ್ತನೆಗೊಳ್ಳಬೇಕಾದವನು, ಅವ್ರು ಪರಿವರ್ತನೆ ಆಗೋದು ಬೇಡ ಅಂತ ನಾನೇನು ಹೇಳಲ್ಲ. ಆದರೆ 100 ವರ್ಷದಿಂದ ಒಬ್ಬರು ಹೇಳಿಕೆಯೂ ಖಂಡನೆ ಇಲ್ಲ ಅದರೊಳಗೆ. ಯಾವ BJPಯ ಮುಖಂಡರು, ಮುಖ್ಯಮಂತ್ರಿ ಆದವರು, ಸೆಂಟ್ರಲ್ ಮಿನಿಸ್ಟರ್ ಆದವರು ಯಾರೂ ಕೂಡ ಇದನ್ನು ಮಾಡಿ, ಈವನ್ ವಾಜಪೇಯಿ ಕೂಡ ಅದನ್ನು ಖಂಡನೆ ಮಾಡಿಲ್ಲ. ಫಾರ್ your information, ನೀವು ಅವ್ರದ್ದು ಹಳೇದು ಸ್ಪೀಚ್ ನೋಡಿ, ಗಾಂಧಿಯನ್ನು ಕೊಂದಿದ್ದು RSSದವ್ರಿಗೆ ಸಂಬಂಧಪಟ್ಟವನು ಗೋಡ್ಸೆ ಅಂತ ಹೇಳಿದ್ದಕ್ಕೆ ಹಿ ರಿಟಾರ್ಟೆಡ್ it. ಅವ್ರ RSS ಸದಸ್ಯ ಅಲ್ಲ, RSS ಅದನ್ನು ಹೇಳೋದಿಲ್ಲ ಅಂತ. ಅಂದರೆ RSSನ್ನು ಅವರು ಕೂಡ ಸಮರ್ಥನೆ ಮಾಡ್ಯಾರೆ. ಇದನ್ನು ಸಮರ್ಥನೆ ಮಾಡ್ತಾರ ಅಂತ ಇದು ನನಗೆ ಬೇಕು. ಇಷ್ಟು ಏನು ನಾನು ಪ್ರಶ್ನೆಗಳನ್ನು ಎತ್ತಿದ್ದೀನಿ, ಅದಕ್ಕೆ ನನಗೆ ಉತ್ತರ ಬೇಕಾಗಿದೆ.
ಏನು ಪ್ರಶ್ನೆ ಇದೆಯಾ ಸಾಹೇಬ್ರೆ?
ಪ್ರಶ್ನೆ ಕೇಳಿದರೆ ನಾನು ಉತ್ತರ ಹೇಳ್ತೇನೆ.
ಏನಿಲ್ಲ, ಚಿಂತನ.
ರತ್ನಾಕರ್ ಅಂತ ಕಾಂಗ್ರೆಸ್ನೊಳಗಡೆ ಕೆಲವರು ಇದಾರಲ್ಲ ಸರ್, ಅವರು.
ನೋಡಿ, ನಿಮಗೆ ಯಾಕೆ ಆ ಪ್ರಶ್ನೆ ನಾನು ಹೇಳೋದು ಗೊತ್ತಾ? ನಾನು ಸ್ಪಷ್ಟಪಡಿಸ್ಬಿಡ್ತೇನೆ. ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದೊಳಗೆ ಎಲ್ಲ ಪಕ್ಷ, ಭಾರತೀಯ ಜನತಾ ಪಾರ್ಟಿ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಇನ್ನೊಂದು, ಅವರ ಆ ಪಕ್ಷದ ಸಿದ್ಧಾಂತವನ್ನು ಪೂರ್ತಿ ಓದ್ಕೊಂಡು ಪಕ್ಷಕ್ಕೆ ಸೇರಿದ್ದಾರೆ ಅಂತ ನಾನು ಒಪ್ಕೊಂಡಿಲ್ಲ. ಅಥವಾ ಪಕ್ಷದ ಸಿದ್ಧಾಂತ ಏನು ಅಂತ ಈಗ ಏನಾಗುತ್ತೆ, ಗಾಂಧಿಯನ್ನು ಓದ್ದೇನೆ, ಗಾಂಧಿಯನ್ನು ಅರಿವು ಮಾಡ್ಕೊಳ್ದೇನೆ, ಅಂಬೇಡ್ಕರ್ ವಿಚಾರಧಾರೆಯನ್ನು ತಿಳ್ಕೊಳ್ದೇನೆ, ಲೋಹಿಯಾ ವಿಚಾರಧಾರೆಗಳು, ಇಂಡಿಯನ್ ಹಿಸ್ಟ್ರಿಯನ್ನು ನೆಹರೂವನ್ನು ಓದ್ಕೊಳ್ದೇನೆ, ಸುಮ್ಮನೆ ಬಂದು ಅಧಿಕಾರಕ್ಕೋಗೋ, ಹಣಕ್ಕಾಗೋ, ಯಾವುದೋ ಒಂದು ಹುದ್ದೆ ಪಡ್ಕೊಳ್ಳೋಕ್ಕಾಗಿ ಎಲ್ಲ ಪಾರ್ಟಿಯಲ್ಲೂ ಇದ್ದಾರೆ. ಅದಕ್ಕೆ ನಾನು ಉತ್ತರ ಕೊಡಬೇಕಾದ ಅಗತ್ಯ ಇಲ್ಲ. ಅವ್ರು ಕಲಿಬೇಕು ಅನ್ನೋದು ನನ್ನ ಅಪೇಕ್ಷೆ. ಇವನು BJPಲಿ ಬೊಮ್ಮಾಯಿಯವರು ಯಾವ ಪಾರ್ಟಿಯಲ್ಲಿದ್ದರು? ದಳದಲ್ಲಿದ್ದರು, RSSಇಂದ ಬಂದಿದ್ದ ಅಲ್ವಲ್ಲ. ಅವರು ಅವ್ರ ತಂದೆ ಅವ್ರ ತಂದೆ ಯಾವುದನ್ನು ಒಪ್ಕೊಂಡಿದ್ರು ಅವರು? ಕಂಪ್ಲೀಟ್ ರ್ಯಾಷನಲಿಸ್ಟ್ ಅವರು, ಬೊಮ್ಮಾಯಿಯವರು, SR ಬೊಮ್ಮಾಯಿಯವರು. ಅವ್ರದ್ದು ಡಿಫ್ರೆಂಟೇ ಇತ್ತು ಅವರು. ಯಾಕೆಂದರೆ ಅವರು ಇಂಡಿಪೆಂಡೆಂಟಾಗಿ ಅವರು ಅವರ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡವರು. ಆ ನಿಲುವು ಇವ್ರ ಹತ್ರ ಇದೆಯಾ? ಅಲ್ಲಿರೋರೆಲ್ಲರೂ ಕೂಡ ಇತ್ತೀಚೆಗೆ ಹೋಗಿ ಒಂದು ದಿನದಲ್ಲಿ ಪಕ್ಷ ಚೇಂಜ್ ಮಾಡಿದ ತಕ್ಷಣ ಸಿದ್ಧಾಂತ ಚೇಂಜ್ ಆಗುತ್ತಾ? ಅಂದರೆ ಇದನ್ನು ಓದ್ಕೊಂಡಿಲ್ಲ, ಅದನ್ನು ಓದ್ಕೊಂಡಿಲ್ಲ, ಅದು ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಅದೇನು ಪಾರ್ಟಿ ಒಂದು ಪಾರ್ಟಿ ಅಂತ ಪ್ರಶ್ನೆ ಏನು ಯೋಚನೆ ಮಾಡೋದಿಲ್ಲ. ಓದ್ದವರೆಲ್ಲ ತಿಳುವಳಿಕೆ ಇದ್ದೇ ಬಂದು ಗಾಂಧಿ, ಅಂಬೇಡ್ಕರ್, ಸಂವಿಧಾನವೆಲ್ಲ ತಿಳ್ಕೊಂಡೇ ಬಂದು ನಮ್ಮ ಪಾರ್ಟಿಲಿ ಕೂತ್ಕೊಂಡಿದ್ದಾರೆ ಅಂತ ನಾನು ಹೇಳಿದ್ರೆ ನನ್ನಷ್ಟು ಮೂರ್ಖ ಯಾರೂ ಇಲ್ಲ. ಅದೇ ರೀತಿ ಎಲ್ಲ ಪಾರ್ಟಿಲೂ ಇದ್ದಾರೆ.
ಆ ಕಾರಣಕ್ಕಾಗೇನೆ RSS ನ ನಿರ್ಬಂಧಿಸೋ ವಿಚಾರ ಆಗ್ಲಿ, ಅವ್ರನ್ನ ಬ್ಯಾನ್ ಮಾಡೋ ವಿಚಾರ ಆಗ್ಲಿ ಸಾಧ್ಯ ಆಗದೆ ಇರೋದ್ರ ಕಾರಣನೂ ಈ ತರದ್ದು ಅಂತ ನಿಮ್ಮ ಪಾರ್ಟಿಯಲ್ಲಿ ತಿಳ್ಕೊಳ್ಳದೆ ಬಂದು ಇರೋಂಥವ್ರ ಸಪೋರ್ಟ್ ಸಿಗದೆ ಇರೋ ಕಾರಣಕ್ಕೆ ಆಗ್ತಾ ಇದೆ.
ಅದು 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 ಹೇಳೋಕ್ಕಾಗಲ್ಲ. ಇಲ್ಲ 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 ಇಲ್ಲ, ಆ ರೀತಿ ಇಲ್ಲ, ಆ ರೀತಿ ಕಾರಣ ಇಲ್ಲ, ಆ ರೀತಿ ಕಾರಣ ಇಲ್ಲ, ಅದು ಕಾರಣನೇ ಅಲ್ಲ, ಅದು ಕಾರಣವೇ ಅಲ್ಲ. ಆ್ಯಕ್ಚುಲಿ ಇವತ್ತು ಅವರು ಯಶಸ್ವಿ ಆಗ್ತಿರೋದು ಆ್ಯಂಟಿ ಮುಸ್ಲಿಂ, ಆ್ಯಂಟಿ ಕ್ರಿಶ್ಚಿಯನ್ ವೇವಿಂದನೇ ಬಿಟ್ಟರೆ ಬೇರೆ ಯಾವ ಸಿದ್ಧಾಂತನೂ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಬೈದರೆ ನಮಗೆ ಓಟ್ ಬರುತ್ತೆ ಅನ್ನೋ ಒಂದು ಇದಿದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಯಾವ ಸಿದ್ಧಾಂತವೂ ಅವ್ರಿಗೆ ಗೊತ್ತಿಲ್ಲ. 90% ಜನರಿಗೆ BJPಲಿರೋರಿಗೆ anti Muslim, anti Christian wave create ಮಾಡಿದ್ರೆ ನಮಗೆ
ಅಧಿಕಾರ
ಅಧಿಕಾರ ಸಿಗುತ್ತೆ, ನಾವು ಅಧಿಕಾರದಲ್ಲಿ ಹೋಗಿ ಕುರ್ಚಿಲಿ ಕುತ್ಕೋಬೋದು ಅಂತ. ಈಗ ನಾರಾಯಣ ಸ್ವಾಮಿಯವ್ರು ಹೇಳಬೇಕಲ್ಲ, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು ಈ ಸಂವಿಧಾನವನ್ನು ವಿರೋಧ ಮಾಡ್ತಕ್ಕಂಥ ಚಿಂತನೆ ಗಂಗಾದಲ್ಲಿದ್ದಾರೆ. ಅವ್ರು ಹೇಳಿ, ನಾಳೆ ನೀವು ಪ್ರಶ್ನೆ ಕೇಳಿ, ನಾನೇನು ಪ್ರಶ್ನೆ ಕೇಳಿದ್ದೀನಿ ಅದನ್ನು ಸಮರ್ಥನೆ ಮಾಡ್ತಾರಾ, ವಿರೋಧ ಮಾಡ್ತಾರಾ? ನೀವು ಅದನ್ನು ಜಾತಿ ವ್ಯವಸ್ಥೆಯಲ್ಲಿ ಏನಿದೆ, ದಲಿತರು ಹೊರಗೆ ಇದ್ದಾರೆ, ಇವರು ಶರೀರದಿಂದ ಹೊರಗಿರೋರು, ಅಲ್ಲಿ ಯಾಕೆ ಹೊತ್ಕೊಂಡ್ಕೊಂಡ್ರೆ ನನಗೆ ಅಸಹ್ಯ ಅನಿಸುತ್ತೆ. ನಾನು ಹೇಳೋದೇನೆಂದರೆ, ಅವರನ್ನು ಅಷ್ಟು ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮಾಜ ಜೊತೆಗೆ ಅವ್ರನ್ನ ಸಮರ್ಥನೆ ಹೇಗೆ ಮಾಡ್ತಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. How he sitting along with them.
ಸಪೋಸ್ ಅದನ್ನು ಒಪ್ಕೊಳ್ಳದಿದ್ರೆ ಬೇರೆ ಇಂಡಿಪೆಂಡೆಂಟಾಗಿ ಬರಲಿ ಅವರು. ನಾನು ಹೇಳೋದು ರಿಸರ್ವೇಷನಿಗೆ ಯಾವ ಸಂದರ್ಭದಲ್ಲಿ ಅವ್ರು ಸಪೋರ್ಟ್ ಮಾಡಿದ್ದಾರೆ BJPಯವರು? ರಿಸರ್ವೇಷನ್ಗೆ ಅವರೆಲ್ಲರೂ ಒಳಗೆ ಬಂದಿರೋರು ದಲಿತ ಸಮುದಾಯದಿಂದ ಒಳಗೆ ಬಂದಿರತಕ್ಕಂಥವ್ರು. ಅದು BJPಲಿರಲಿ, JDS ಇರಲಿ, ಕಾಂಗ್ರೆಸ್ಸಲ್ಲಿ ಎಲ್ಲ ಏನು ರಿಸರ್ವೇಷನ್ ಕ್ಯಾಟಗರಿಯಿಂದ ಒಳಗೆ ಬಂದಿರತಕ್ಕಂಥವ್ರು 99% ಅಂಬೇಡ್ಕರ್, ಗಾಂಧಿ, ಲೋಹಿಯಾ, ನೆಹರು, ಕಾಂಗ್ರೆಸ್ಸಿನ ಬೆಂಬಲದಿಂದನೇ ಬಂದಿರೋದು ರಿಸರ್ವೇಷನ್. BJP ರಿಸರ್ವೇಷನಿಂದ ಬಂದಿಲ್ಲ. BJP has opposed. ನೀವು 1962 ಪಾರ್ಲಿಮೆಂಟ್ ಇದನ್ನು ನೀವು ತೆಗೆದು ನೋಡಿದ್ರೆ ವಾಜಪೇಯಿ ವಿರೋಧ ಮಾಡಿದ್ದಾರೆ ರಿಸರ್ವೇಷನನ್ನು. 10 ವರ್ಷದ ಮೇಲೆ ಮಾಡಬಾರ್ದು ಅಂತಿದೆ ಕಾನ್ಸ್ಟಿಟ್ಯೂಷನಲ್ಲಿ, ನೀವು ಯಾಕೆ ಮಾಡ್ತಾಯಿದ್ದೀರಿ ಅಂತ. ಅದು ಅವ್ರು ಓದ್ಕೊಂಡಿಲ್ಲ. ಅವ್ರು ಓದಿದ್ರೆ ನಾನೇನು ಮಾಡೋಕ್ಕಾಗತ್ತೆ? ಸೊ ನೀವು ಓದಕ್ಕೆ ಹೇಳಿ ಅವ್ರಿಗೆ.
ಸರ್, ಈಗ ಬ್ಯಾನ್ ವಿಚಾರ ಚರ್ಚೆ ಆಗ್ತಾ ಇದೆ. ಖರ್ಗೆ ಅವರು ಕೂಡ ಅಭಿಪ್ರಾಯ ವ್ಯಕ್ತ
ಬ್ಯಾನ್ ಅಂದರೆ these are the reasons. Kharge ನಾನೇನು
ಅದು ಕರೆಕ್ಟು. ಈಗ ಸಂವಿಧಾನ ವಿರೋಧಿ ಇದ್ದಾರೆ, ಅವರು ರಿಜಿಸ್ಟರ್ ಆಗಿಲ್ಲ, ಈ ತರ ಕಾರಣಗಳು ಇಟ್ಕೊಂಡು ಬ್ಯಾನ್ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ನೋಡೋಣ, ಕೋರ್ಟ್ನವ್ರು ಏನು ಹೇಳ್ತಾರೆ ನೋಡೋಣ.
ಪಟೇಲ್ರ
ಈಗ ನಾವು ಯಾರೂ ಬೇಡ ಅಲ್ಲ, ಕೋರ್ಟ್ ಇದೆಯಲ್ಲ, ಕೋರ್ಟ್ ಏನೇ ಅಭಿಪ್ರಾಯ ಪಡುತ್ತೆ ನೋಡೋಣ.
ಪಟೇಲ್ರ ವಿಚಾರ
ಅಲ್ಲ, ಬೇರೆ.
ನ್ಯಾಯಾಲಯ ಕೂಡ suo motu it can take the drag on to the constitutional bench. These are the issues.
ಸರ್ಕಾರ ಬ್ಯಾನ್ ಮಾಡೋ ತೀರ್ಮಾನ ತಗೊಂಡ್ರೆ ಅದು ನಾಳೆ ಕೋರ್ಟ್ಗೆ ಹೋಗುತ್ತೆ ಸರ್. ನೀವು ಸರ್ಕಾರನೇ ಆ ತೀರ್ಮಾನ ಮಾಡ್ತಾ ಇಲ್ವಲ್ಲ?
ತಗೊಳ್ಬೇಕು ಅಂತೇನಿಲ್ಲ, ತಗೊಳ್ಬೇಕು ಅಂತಿಲ್ಲ. It is not necessary. The court can suo motu extract the subjects.
take
ಅಲ್ಲ, ಗಟ್ಟಿತನ ಇಲ್ವಾ ಸರ್ ಕಾಂಗ್ರೆಸ್ನೊಳಗಡೆ? ಆ ಗಟ್ಟಿತನ ಇಲ್ವಾ?
ಅಲ್ಲ,
ಅದಕ್ಕೆ ಆಡ್ ಆನು ಸರ್, ಅದಕ್ಕೆ ಆಡ್ ಆನು. ನೀವಂದ್ರಿ ಬೇರೆ ಪಕ್ಷದಿಂದ ಈ ಪಕ್ಷಕ್ಕೆ ಬಂದವ್ರಿಗೆ ಒಂದಿಷ್ಟು ಬದ್ಧತೆ ಅನ್ನುವಂತಹದ್ದನ್ನ ಹೇಳಿದ್ರಿ, ಅಂದ್ರೆ ಅವ್ರು ಒಪ್ತಾ ಇಲ್ಲ ಅಂತ. ಮೂಲ ಕಾಂಗ್ರೆಸ್ಸಿಗರೇ ಅದನ್ನ ವಿರೋಧ ಮಾಡ್ಲಿಲ್ಲ ಸರ್, ಸ್ಟ್ಯಾಂಡ್ ತಗೊಳ್ಳೇ ಇಲ್ಲ ಮೂಲ ಕಾಂಗ್ರೆಸ್ಸಿಗರು, ಸೀನಿಯರ್ ಲೀಡರ್ಸ್.
ನೋಡಿ, ನಾನು ಭಾಳ ಕ್ಲಿಯರಾಗಿ ಹೇಳಿದ್ದೇನೆ. ಈ ವಿಚಾರಧಾರೆಯನ್ನು ನಾನು ದಳದಿಂದ ಬಂದವನು ಕಾಂಗ್ರೆಸ್ಸಿಗೆ. ನನ್ನ ಸ್ಟ್ಯಾಂಡ್ ಅಲ್ಲಿದ್ದಾಗಲೂ ಇದೇ ಇತ್ತು, ಸೊ ನಾನು ಯಾರನ್ನೂ ನೋಡ್ಕೊಂಡು ಬಂದವನಲ್ಲ, ನಾನು ಸಿದ್ಧಾಂತ ನೋಡ್ಕೊಂಡೇ ಬಂದವನು. This is the best party in India as far this principle is concern. ಈ ದೇಶದಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆಗೂ ಇಲ್ಲಿ ರಕ್ಷಣೆ ಇದೆ, ಇಲ್ಲಿ ಅವಕಾಶ ಇದೆ ಅನ್ನೋ ಕಾರಣಕ್ಕಾಗಿ ನಾನು ಅದನ್ನು ಪ್ರತಿಪಾದನೆ ಮಾಡೋದಕ್ಕೆ ನಾನು ಸಂಪೂರ್ಣವಾಗಿ ಒಪ್ಪಿರ್ತಕ್ಕಂಥದ್ದು ಆ ಕಾರಣಕ್ಕೆ. ಇತರೆಯವರು ಯಾರ್ಯಾರು ಯಾವ್ದು ಕಾರಣಕ್ಕೆ ಹೋಗಿದ್ದಾರೆ ಅನ್ನೋದು ನನಗೆ ಅದ್ರ ಸಂಬಂಧ ಇಲ್ಲ, ಯಾವ್ಯಾವ ಕಾರಣಕ್ಕೆ ಬಂದಿದ್ದಾರೆ ಏನು ಅನ್ನೋದು. So I am 100% clear ಇದ್ದೀನಿ ನಾನು.
ಅಲ್ಲ, ಬೇಳೂರು ಗೋಪಾಲಕೃಷ್ಣ ಅವರೇ ಗೊಂದಲ ಮಾಡೋ ಅಗತ್ಯ ಇರಲಿಲ್ಲ ಅಂತಾರೆ.
ಯಾಕೆಂದರೆ
ಇಂಡಿವಿಜುವಲ್.
ನಾನು ಅದು ಇಂಡಿವಿಜುವಲ್ ಅಭಿಪ್ರಾಯ ನಾನು ಹೇಳ್ತಕ್ಕಂಥದ್ದು. ನಾನು ಅದನ್ನು ನಾನು ಪ್ರಾಕ್ಟಿಕಲಿ ಫಸ್ಟಿಗೆ ನಿಮ್ಮ ಸೆಂಟೆನ್ಸ್ ಹೇಳಿದೆ, ಸಿದ್ಧಾಂತನ ಓದ್ಕೊಂಡವ್ರದ್ದು ವಿಚಾರಧಾರೆ ಬೇರೆ, ಓದ್ಕೊಳ್ದಿದ್ರೆ ವಿಚಾರಧಾರೆ ಬೇರೆ ಇರುತ್ತೆ. ನಾನು RSSನ ವಿರೋಧ ಮಾಡ್ತೇನೆ, RSSಲ್ಲಿ ಇರೋ ಕತೆ ಎಲ್ಲದನ್ನು ನಾನು ವಿರೋಧ ಮಾಡ್ತೀನಿ ಅಂತ ಹೇಳಲ್ಲ. ಹಿಂದೂ ಧರ್ಮನ ನಾನು ಒಪ್ಕೊಂಡಿದ್ದೀನಿ, ಹಿಂದೂ ಧರ್ಮ ಇರಬೇಕು ಅಂತಲೇ ನಾನು ಹೇಳೋನು, ಹಿಂದೂ ಧರ್ಮ ಈ ದೇಶಕ್ಕೆ ಬೇಕು ಅಂತಲೇ ಹೇಳ್ತಕ್ಕಂಥವ್ನು ನಾನು.
ಆದರೆ ಬ್ಲೈಂಡಾಗಿ ಹೇಳ್ತಾ ಇಲ್ಲ ನಾನು. ಅದ್ಭುತವಾದ ಸಂದೇಶಗಳು ಅದರೊಳಗಿದ್ದಾವೆ. Let us accept it. ಯಾವುದು ಈ ಸಮಾಜಕ್ಕೆ ವರ್ತಮಾನಕ್ಕೆ ವಿರುದ್ಧ ಇದೆ ಅದಕ್ಕೆ ನನ್ನ ಸಮ್ಮತಿ ಇಲ್ಲ. ಅದಕ್ಕೆ ನಾನು ಈಗ ಬೇಂದ್ರೆ ಅವರು, ನಮ್ಮ ಕುವೆಂಪುರವರು ಏನು ಮಾತಾಡಿದ್ದಾರೆ, ಸುಮ್ಮನೆ ಬೇಂದ್ರೆ ಹೆಸರು ಹೇಳಿದ್ರೆ ಆಯಿತಾ, ಕುವೆಂಪು ಹೆಸರು ಹೇಳಿಬಿಟ್ರೆ ಆಗತ್ತಾ? We have to accept the principles. ಪೂರ್ಣ ಆಗದಿದ್ರು at least we have to make an attempt ಅಂತ ಆ ನಿಟ್ಟಿನಲ್ಲಿ ನಾನಿದ್ದೀನಿ ಅಷ್ಟೇ.
RSS ನಿಮ್ಮ ಕಾಂಗ್ರೆಸ್ನಲ್ಲಿ DK ಪರ್ಸನಲಿ ಮತ್ತು ಪ್ರಿಯಾಂಕ್ ಖರ್ಗೆ ಬಿಟ್ರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಇಲ್ಲ ಒಂದು ನಿಮಿಷ, ಇಲ್ಲ ಇಲ್ಲ ಚೆಂಪ, ನೀವು ಮಧ್ಯದಲ್ಲಿ ಬಂದಿದ್ದೀರಾ, ಅದು ಡಿವೇಟ್ ಆಗುತ್ತೆ, ಬೇಡ. ಈಗ ಕಿಮ್ಮನೆ ಸಾಹೇಬರು ತಮಗೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅಡಿಷನ್ ಟು ಕಿಮ್ಮನೆ ಅವರಿಗೆ ಒಂದು ಸೇರಿಸ್ತೀನಿ. ಅವರು ಒಂದು ಕಿಮ್ಮನೆ ಸಾಹೇಬ್ರು ಹೇಳೋರು, ನಾನು ಹಿಂದೂ ಧರ್ಮ ಅಕ್ಸೆಪ್ಟ್ ಮಾಡ್ಕೊತೀನಿ ಅಂತೇಳಿ. RSS ಹುಟ್ಟೋದಕ್ಕೂ ಮುಂಚೆಲೂ ಸಹ ಇಲ್ಲಿ ಹಿಂದೂ ಧರ್ಮ ಇತ್ತು. ಅದು ಒಂದು ತಮ್ಮ ಮಾಹಿತಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದು, ಬ್ಯಾನ್ ವಿಚಾರಕ್ಕೆ ತಾವೊಂದೆರಡು ಪ್ರಶ್ನೆ ಕೇಳಿದ್ರಿ. ಈ ದೇಶದಲ್ಲಿ 5 ಸಂದರ್ಭಗಳಲ್ಲಿ RSS ban ಆಗಿದೆ. ಒಂದು ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರ ನಂತರ. ವೆರಿ ಇಂಟ್ರೆಸ್ಟಿಂಗ್, ಯಾವ ಸಂದರ್ಭದಲ್ಲೂ ಸಹ RSSನವರು ಕೋರ್ಟ್ಗೆ ಹೋಗಿಲ್ಲ. ಅವ್ರು ಬ್ಯಾನ್ ಮಾಡಿದ್ದನ್ನು ಪ್ರಶ್ನೆ ಮಾಡಿ ಕೋರ್ಟ್ಗೆ ಹೋಗಿಲ್ಲ. ಅದಕ್ಕೆ ಯಾಕೆ ಅಂತ ಅವರು ಉತ್ತರ ಕೊಡಬೇಕು. ಅದಕ್ಕೆ ಇದು ಸೇರ್ಕೊಳ್ಳುತ್ತೆ. It is a unregistered organisation ಅಂದರೂ ಸಹ ಅದಕ್ಕೆ ಸೇರ್ಕೊಳ್ಳುತ್ತೆ. ಅದನ್ನು ಅಲ್ಲಿಗೆ ಬಿಡ್ತೀನಿ, ಯಾಕೆ ನನ್ನ ವಿಚಾರ ಬೇರೆ ಇದೆ. ಅವರ ಅಡಿಷನ್ ಟು ಕಿಮ್ಮನೆ ಸಾಹೇಬ್ರಿಗೆ ಅದನ್ನು 2 ಪಾಯಿಂಟ್ ಸೇರಿಸಿದ್ದೀನಿ. ಸ್ನೇಹಿತರೆ, ನಿನ್ನೆ ಶೋಭಾ ಕರಂದ್ಲಾಜೆರವರು ಒಂದು ಮಾತನ್ನು ಹೇಳಿದ್ದಾರೆ. ಈ ರಾಜ್ಯ ಸರ್ಕಾರದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ BJP ಕಚೇರಿನಲ್ಲಿ ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಸರಿ ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಹಿಂದೆನೂ ಸಹ ಭಾಳ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಹಲವಾರು ಪ್ರಶ್ನೆಗಳನ್ನ ಶೋಭಾ ಮೇಡಮ್ ಅವರಿಗೆ ಎತ್ತಿದ್ದೀನಿ. ಇದುವರೆಗೂ ಅವರು ಉತ್ತರವನ್ನು ಕೊಟ್ಟಿಲ್ಲ. ನಾನು ಭಾಳ ಸ್ಪಷ್ಟವಾಗಿ ಕಾಂಗ್ರೆಸ್ ಪರವಾಗಿ ಹೇಳ್ತಾ ಇದ್ದೀನಿ, ಬುರುಡೆ ಶೋಭಕ್ನವರು ತಮ್ಮ ನೀತಿಯನ್ನು, ತಮ್ಮ ಹೇಳಿಕೆಗಳನ್ನ ಬದಲಾಯಿಸ್ಕೋಬೇಕಾಗುತ್ತೆ. ಕಾರಣ ಇಷ್ಟೇ, ಅವರು ಕೇಂದ್ರದಲ್ಲಿ 2ನೇ ಸಲ ಮಂತ್ರಿ ಇದ್ದಾರೆ. ಅವರು ಹಿಂದೆ ಕರ್ನಾಟಕದಲ್ಲಿ ಇಂಧನ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅವರ ಅಸಮರ್ಥತೆಯ ಕಾರಣಕ್ಕೋಸ್ಕರ ಆ ಮಂತ್ರಿಗಿರಿಗೆ ರಾಜೀನಾಮೆ ಕೊಟ್ಟಂಥವ್ರು ಶೋಭಾ ಮೇಡಮ್ ಅವರು. ಇವತ್ತು BJPಲಿರ್ತಕ್ಕಂಥ ಗುಂಪುಗಾರಿಕೆಯ ಲಾಭ ಪಡೆಯೋ ಹಿನ್ನೆಲೆಯಲ್ಲಿ, BJPನಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ ಪಡಿಬೇಕು ಅನ್ನೋ ಹಿನ್ನೆಲೆಯಲ್ಲಿ, ಅಥವಾ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ಉಳಿಸ್ಕೋಬೇಕು ಅನ್ನೋ ಹಿನ್ನೆಲೆಯಲ್ಲಿ ದಿನ ಒಂದು ಹೇಳಿಕೆ ಕೊಡುವಂಥ ಚಾಳಿಯನ್ನು ಬುರುಡೆ ಶೋಭಕ್ನವರು ಬೆಳೆಸ್ಕೊಂಡಿದ್ದಾರೆ. ಇದನ್ನು ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅತ್ಯಂತ ಸ್ಪಷ್ಟವಾಗಿ ಖಂಡನೆ ಮಾಡ್ತೇನೆ. ಕಾರಣ ಇಷ್ಟೇ, ಕಳೆದ 2-3 ತಿಂಗಳಲ್ಲಿ ಕರ್ನಾಟಕದಲ್ಲಿ ಮಳೆ ಅವಾಂತರ ಆಗಿ ಅತಿವೃಷ್ಟಿ ಸೃಷ್ಟಿಯಾಗಿರ್ತಕ್ಕಂಥದ್ದು ತಾವೆಲ್ಲ ಕಂಡಿದ್ದೀರಾ. ಅವರು ಕೇಂದ್ರದಲ್ಲಿ ಕೃಷಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಈಗ ಸಣ್ಣ ಮತ್ತು ಮಧ್ಯಮ ಇದು ಕೈಗಾರಿಕೆಗೆ ಸಂಬಂಧಪಟ್ಟಂತೆ ರಾಜ್ಯ ಸಚಿವ ಸ್ಥಾನವನ್ನು ಕೇಂದ್ರದಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತಿನವರೆಗೂ ಅವರ ಹಿಂದೆ ಕೃಷಿ ಸಚಿವರಾದಾಗ ಇರ್ಬೋದು ಅಥವಾ ಇವತ್ತಿರ್ಬೋದು, ರಾಜ್ಯದ ಅಭಿವೃದ್ಧಿಗೆ ಹೆಚ್ಚುವರಿ ಅಂದರೆ ಜನರಲ್ ಅಲೋಕೇಶನ್ ಬಿಟ್ಟು ರಾಜ್ಯಕ್ಕೆ ಒಂದೇ ಒಂದು ರೂಪಾಯಿ ಹೆಚ್ಚುವರಿ ಅನುದಾನವನ್ನು ಇವತ್ತಿನವರೆಗೂ ತರೋದಕ್ಕೆ ಅವ್ರ ಕೈಲಿ ಆಗಿಲ್ಲ. ಮತ್ತು ರಾಜ್ಯದ ಅಭಿವೃದ್ಧಿಗೆ ಅವರ ಕಾಂಟ್ರಿಬ್ಯೂಷನ್ ಏನು ಅಂತೇಳಿ ಒಂದೇ ಒಂದನ್ನು ಅವರು ಇವತ್ತಿನವರೆಗೂ ಹೇಳಿಲ್ಲ. ನಾನು ಅವ್ರಿಗೆ ಹೇಳ್ತೀನಿ, ದಯಮಾಡಿ ನಿಮ್ಗೇನಾದ್ರು ಹಿಂದೆ ಉಡುಪಿ ಚಿಕ್ಕಮಗಳೂರಿಂದ ಆಯ್ಕೆ ಆಗಿದ್ರಿ, ಈಗ ಬೆಂಗಳೂರು ನಾರ್ತಿಂದ ಆಯ್ಕೆ ಆಗಿದ್ದೀರಾ, ಟೂರಿಸ್ಟ್ ಥರ ಬೆಂಗಳೂರಿಗೆ ಬಂದು ಸ್ಟೇಟ್ಮೆಂಟ್ ಕೊಟ್ಟು ಓಡೋಗೋ ಪ್ರವೃತ್ತಿಯನ್ನು ಬಿಟ್ಟು, ಬುರುಡೆ ಬಿಡೋದನ್ನು ಬಿಟ್ಟು ಕರ್ನಾಟಕಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನು? ಅತಿವೃಷ್ಟಿಯಾದಾಗ ಈ ರಾಜ್ಯದ ಪರವಾಗಿ ಧ್ವನಿ ಎತ್ತಿದ್ದೀರಾ? ತಮ್ಮ ಇಲಾಖೆಯಿಂದ ರಾಜ್ಯಕ್ಕೆ ಯಾವುದಾದ್ರು ವಿಶೇಷವಾದಂಥ ಕೈಗಾರಿಕಾ ಘಟಕಗಳನ್ನ, ಅಂದರೆ ಇಲ್ಲಿನ ಮಹಿಳೆಯರಿಗೆ, ಇಲ್ಲಿನ ಯುವಕರಿಗೆ, ಇಲ್ಲಿನ ಜನರಿಗೆ ಉದ್ಯೋಗ ಕೊಡುವಂಥ ನಿಟ್ಟಿನಲ್ಲಿ ನಿಮ್ಮ ಸಾಧನೆಯ ಮುಖಾಂತರ ಯಾವುದಾದ್ರು ಕೈಗಾರಿಕೆಯನ್ನು ರಾಜ್ಯಕ್ಕೆ ತಂದಿದ್ದೀರಾ? ನಿಮ್ಮ ಕಾಂಟ್ರಿಬ್ಯೂಷನ್ ಏನು ಅಂತೇಳಿ ಸ್ಪಷ್ಟಪಡಿಸ್ಬೇಕಂತೇಳಿ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಬುರುಡೆ ಶೋಭಕ್ಕನವ್ರಿಗೆ ಆಗ್ರಹ ಮಾಡ್ತೇನೆ. ದಯಮಾಡಿ ಬುರುಡೆ ಬಿಡೋದನ್ನು ಬಿಟ್ಬಿಟ್ಟು, ಬೆಂಕಿ ಹಚ್ಚೋದು ಅಂದರೆ ಸಮುದಾಯಗಳ ನಡುವೆ ಬೆಂಕಿ ಹಚ್ಚೋದು ಬಿಟ್ಬಿಟ್ಟು, ಕೇವಲ ನಿಮ್ಮ ಸ್ಥಾನ ಉಳಿಸ್ಕೊಳ್ಳೋ ಕಾರಣಕ್ಕೋಸ್ಕರ ಹೇಳಿಕೆ ಕೊಡೋದು ಬಿಟ್ಬಿಟ್ಟು ಸ್ಪಷ್ಟವಾಗಿ ನಿಮ್ಮ ಕಾಂಟ್ರಿಬ್ಯೂಷನ್ ಏನು ಈ ರಾಜ್ಯಕ್ಕೆ ಅನ್ನೋ ಮಾತನ್ನು ಹೇಳಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕರ್ನಾಟಕದಿಂದ ರೆಪ್ರೆಸೆಂಟ್ ಆಗಿರ್ತಕ್ಕಂಥ ಕೇಂದ್ರದ ರಾಜ್ಯ ಸಚಿವರಾದಂಥ ಶ್ರೀಮತಿ ಶೋಭಾ ಕರಂದ್ಲಾಜೆರವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಒತ್ತಾಯವನ್ನು ಮಾಡ್ತೇನೆ. ಏನಾದ್ರು ಪ್ರಶ್ನೆ ಇದ್ದರೆ ಕೇಳ್ಬೋದು.
ಸರ್, ಈಗ ಕಳೆದ 2 ವರ್ಷಗಳಲ್ಲಿ ನಿಮ್ಮ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ 1800ಕ್ಕೂ ಹೆಚ್ಚು ಅತ್ಯಾಚಾರಗಳಾಗಿದ್ದಾವೆ. ಗೃಹ ಸಚಿವರು ತುಮಕೂರು ಬೆಂಗಳೂರು ಸೀಮಿತ ಇದ್ದಾರೆ. ಮುಖ್ಯಮಂತ್ರಿಗಳು.